Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ. ನಾನು ಥ್ರೆಡ್ ಪೈಪಿಂಗ್ ರೋಲ್ ತರೋದಕ್ಕೆ ಹೋಗಿದ್ದೆ, ಜೊತೆಗೆ ನನ್ನ ತಂಗಿ ಮಗನ್ನು ಕೂಡ ಕರ್ಕೊಂಡೋಗಿದ್ದೆ. ಕಾಲೇಜ್ ರಜೆ ಇತ್ತು, ಅವನೇ ವಿಡಿಯೋ ಮಾಡ್ತಾ ಇದ್ದಾನೆ. ಈ ವಿಡಿಯೋ ಬಂದು ಪ್ರಮೋಷನ್ಗೆ ಮಾಡ್ತಾ ಇರುವಂಥದ್ದಲ್ಲ, ನಾನು ಪ್ರೀತಿಯಿಂದ ಮಾಡ್ತಾ ಇರುವಂಥದ್ದು. ಯಾಕಂದರೆ ನಾನು ಕೂಡ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಹೋಗಿದ್ದೆ. ಹಾಗೆ ನನ್ನ ಚಾನಲಲ್ಲಿ ನೋಡ್ತಾ ಇರುವಂಥ ಯಾರಿಗಾದರೂ ಹೆಲ್ಪ್ ಆಗಲಿ ಅಂತ ವಿಡಿಯೋ ಮಾಡ್ತಾಯಿದ್ದೇನೆ, ಹಾಗೆ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ಅಂತ. ಅವರು ಆಲ್ರೆಡಿ ತುಂಬ ಇಂಪ್ರೂವ್ ಆಗಿದ್ದಾರೆ ನೋಡಿ. ಹೋದ ಸಲ ನಾನು ವೀಡಿಯೋ ಮಾಡಿದ್ದಕ್ಕೂ ಈಗ ವೀಡಿಯೋ ಮಾಡ್ತಾ ಇರೋದಕ್ಕೂ ತುಂಬ ಅಂದರೆ ತುಂಬ ವ್ಯತ್ಯಾಸ ಆಗಿದೆ, ತುಂಬಾ ಗ್ರೋ ಆಗಿದೆ ಇವ್ರದ್ದು ಒಂದು ಬಿಸ್ನೆಸ್. ಇವರು ಚಿಕ್ಕಪೇಟೆ ಕಳಿಸ್ತಾರೆ ತಯಾರು ಮಾಡಿ, ಹ್ಯಾಂಡ್ ಎಂಬ್ರಾಯ್ಡ್ರಿ ಕೂಡ ಮಾಡ್ತಾರೆ ನೋಡಿ. ವರ್ಕರ್ಸ್ ಲಾಸ್ಟ್ ಟೈಮ್ ಹೋದಾಗ ಒಂದು ಐದು ಆರು ಜನ ಇದ್ದರು, ಈಗ ಒಂದು ಹದಿನೈದು ಜನ ಇದ್ದಾರೆ. ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್. ಓನ್ ಬಿಸ್ನೆಸ್ ಅಂದರೆ ಅಷ್ಟೊಂದು ಸುಲಭ ಅಲ್ಲ, ಹೇಳಿದಷ್ಟು ಮತ್ತು ನೋಡಿದಷ್ಟು ಸುಲಭ ಅಂತೂ ಅಲ್ವೇ ಅಲ್ಲ. ಆಮೇಲೆ ಆನ್ಲೈನ್ ಫೆಸಿಲಿಟಿ ಕೂಡ ಇದೆ. ನಾನು ಆನ್ಲೈನಲ್ಲಿ ತರಿಸ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದೆ, ಬಟ್ ಕಲರ್ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗುತ್ತೆ. ಒಂದೊಂದು ಕಲರ್ಗಳು ಐದಾರು ಶೇಡ್ ಇದೆ. ಅಂದರೆ ಈ ಕಾಪರ್ ಅಂದರೆ ಕಾಪರಲ್ಲೇ ಐದಾರು ಥರ ಇದೆ, ಗೋಲ್ಡ್ ಅಂದರೆ ಗೋಲ್ಡಲ್ಲೇ ಐದಾರು ಥರ ಇದೆ. ಹಾಗಾಗಿ ಶಾಪ್ಗೆ ವಿಸಿಟ್ ಮಾಡೋಣ ಅಂತ ನಾನು ಶಾಪ್ಗೆ ಹೋಗಿದ್ದೆ. ನಿಮಗೂ ಕೂಡ ಬೇಕು ಅಂತಂದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಒಂದ್ಸಲ ವಿಸಿಟ್ ಮಾಡಿ, ಆಮೇಲೆ ನೀವು ಆನ್ಲೈನಲ್ಲಿ ಬೇಕಾದ್ರೆ ತರಿಸ್ಕೋಬೋದು. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆ ಯಾರಿಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂಥವ್ರಿಗೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.